ಬಾಸ್ ಬಾಸ್ ಡಿ ಬಾಸ್ ನಮ್ಮ ಬಾಸು ಯಾರು?
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಿನ್ನೆ Challenging star Darshan ಅವರ ಹುಟ್ಟುಹಬ್ಬ ಇತ್ತು. ಹಾಗಾಗಿ ಡೆವಿಲ್ ಸಿನಿಮಾದ ಟೀಸರ್ ಕೂಡ ನಿನ್ನೆ ರಿಲೀಸ್ ಆಗಿತ್ತು. ಟೀಸರ್ ಮೂಲಕ ದರ್ಶನ್ ಇದೀಗ ದೊಡ್ಡ ಮಟ್ಟದಲ್ಲಿ ಮತ್ತೆ ಸೌಂಡ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಮೇಲೆ ದರ್ಶನ್ ಕತೆ ಮುಗೀತು ಬಿಡುಗುರು ಅಂತ ಗಾಂಧಿನಗರದ ಜನ ಮಾತನಾಡ್ಕೊಳ್ಳುವ ಹೊತ್ತಲ್ಲೇ ಮತ್ತೆ ಡೆವಿಲ್ ಟೀಸರ್ ಮೂಲಕ ಡಿ ಬಾಸ್ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಟೀಸರ್ ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ಈ ಒಂದು ಟೀಸರ್ ವ್ಯೂಸ್ ಆಗಿರುವಂಥದ್ದು. ಇದನ್ನು ದರ್ಶನ್ ಅಭಿಮಾನಿಗಳು ಸಖತ್ತಾಗಿ ಸೆಲೆಬ್ರೇಟ್ ಮಾಡಿರುವಂಥದ್ದು. ಇನ್ನು ದರ್ಶನ್ ಅವರಿಗೆ ಆರೋಗ್ಯ ಸಮಸ್ಯೆಯಿಂದಾಗಿ ಈ ಬಾರಿ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದಿಲ್ಲ, ದಯವಿಟ್ಟು ಅಭಿಮಾನಿಗಳು ಯಾರು ಮನೆ ಬಳಿ ಬರಬೇಡಿ ಅಂತೇಳಿ ಈಗಾಗಲೇ ಈ ಹಿಂದೆನೇ ಕೇಳ್ಕೊಂಡಿದ್ರು. ಆದರೆ ದರ್ಶನ್ ಫ್ಯಾನ್ಸ್ಗಳು ಮನೆ ಬಳಿ ಮತ್ತು ಫಾರ್ಮ್ ಹೌಸ್ ಬಳಿ ಜಮಾಯಿಸಿದ್ರು. ತಮ್ಮ ನೆಚ್ಚಿನ ನಟನಿಗೆ ಹುಟ್ಟುಹಬ್ಬದ ಶುಭ ಕೋರಿದ್ರು. ಇನ್ನೂ ಕೆಲ ಅಭಿಮಾನಿಗಳು ದರ್ಶನ್ ಅವರ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು ವೃದ್ಧರಿಗೆ ನೆರವಾಗುವ ಮೂಲಕ ಡಿ ಬಾಸ್ ಫ್ಯಾನ್ಸ್ಗಳು ಬರ್ತ್ಡೇ ಸೆಲೆಬ್ರೇಟ್ ಮಾಡಿರುವಂಥದ್ದು. ಈ ಬಗ್ಗೆ ವೃದ್ಧಾಶ್ರಮದಲ್ಲಿರುವ ವೃದ್ಧರೊಬ್ಬರು ದರ್ಶನ್ ಹುಟ್ಟುಹಬ್ಬಕ್ಕೆ ಹರಸಿ ಆಶೀರ್ವದಿಸಿದ್ದಾರೆ ನೋಡಿ.
Bangalore ಆಗಿದ್ದೆ, ಅಲ್ಲೊಂದು ಆಶ್ರಮಕ್ಕೆ ಬಂದಿದ್ದರು, ನಾನು ಅಲ್ಲಿ ಹೋಗಿದ್ದೆ. ಆವಾಗೆಲ್ಲ ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ನೋಡ್ಕೊಂಡು ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಊಟ ಗೀಟ ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೂರಾರು ಕಾಲ ಬಾಳಲಿ, ಅವನು ಚೆನ್ನಾಗಿರಲಿ, ಅವನ ಕೇಸ್ನಲ್ಲಿ ಉದ್ದ ಒಳ್ಳೇದಾಗಲಿ, ಏನೋ ಒಂದು ತಪ್ಪು ಮಾಡಿಬಿಟ್ಟು ಒಳ್ಳೇದಾಗಲಿ ಅಂತ ಹಾರೈಸ್ತೇವೆ ಅಷ್ಟೇ. ನೂರಾರು ವರ್ಷ ಬದುಕಲಿ, ಅವ್ನು ಚೆನ್ನಾಗಿರಲಿ.
ಹೌದು, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ದರ್ಶನ್ ಅಭಿಮಾನಿಗಳು ಡಿ ಬಾಸ್ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಅಂತಲೇ ಹೇಳಬಹುದು. ಶ್ರೀ ಸಾಯಿ ವೃದ್ಧಾಶ್ರಮಕ್ಕೆ ಹೋದ ಸೊರಬ ತಾಲೂಕು ದರ್ಶನ್ ಅಭಿಮಾನಿಗಳ ಬಳಗ ವೃದ್ಧರ ಕೈಯಲ್ಲೇ ಕೇಕ್ ಕಟ್ ಮಾಡಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಕೇಕ್ ಮೇಲೆ ಹ್ಯಾಪಿ ಬರ್ತ್ಡೇ ಡಿ ಬಾಸ್ ಅಂತ ಬರೆಸಿರುವುದು ಗಮನ ಸೆಳೆಯುವಂತಿದೆ. ಅಷ್ಟೇ ಅಲ್ಲದೆ ವೃದ್ಧಾಶ್ರಮದ ಎಲ್ಲ ವೃದ್ಧರಿಗೂ ಸಿಹಿ ಹಂಚಿ ಜರ್ಕಿನ್ಗಳನ್ನು ಕೂಡ ವಿತರಣೆ ಮಾಡಿದ್ದಾರೆ. ನಂತರ ವೃದ್ಧಾಶ್ರಮದ ಎಲ್ಲ ಹಿರಿಯ ಜೀವಗಳಿಗೂ ಊಟದ ವ್ಯವಸ್ಥೆಯನ್ನ ದರ್ಶನ್ ಅಭಿಮಾನಿಗಳು ಮಾಡಿದ್ದಾರೆ. ಈ ಕುರಿತು ದರ್ಶನ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಮಹೇಶ್ ಸಂಪಗೋಡು ಹಾಗೂ ಉಪಾಧ್ಯಕ್ಷ ಸಂತೋಷ್ ಆನವಟ್ಟಿ ಡಿ ಬಾಸ್ ಬಗ್ಗೆ ಅಭಿಮಾನದ ಮಾತುಗಳನ್ನಾಡಿದ್ದಾರೆ ನೋಡಿ.
ನನ್ನ ಹೆಸರು ಸಂತೋಷ್ ಅಂತ. ಸೊರಬ ತಾಲೂಕಿನ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿ ಸಂಘದ ಉಪಾಧ್ಯಕ್ಷನಾಗಿ ಇವತ್ತು 48ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಶ್ರೀ ಸಾಯಿ ವೃದ್ಧಾಶ್ರಮಕ್ಕೆ ಬಂದು ಸರಳ ರೀತಿಯಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆ ಆಯುಷ್ ಆರೋಗ್ಯವನ್ನು ಕೊಟ್ಟು, ಯಶಸ್ಸನ್ನು ಇನ್ನೂ ಹೆಚ್ಚಾಗಿ ಕೊಟ್ಟು, ಹಾಗೆ ಬಂದಿರೋ ಆರೋಪಗಳನ್ನೆಲ್ಲವನ್ನು, ಈಗ ಬಂದಿರೋ ಎಲ್ಲ ಆರೋಪಗಳನ್ನು ನಿರ್ನಾಮ ಮಾಡಲಿ ಅಂತೇಳಿ ನಾವು ತಾಯಿ ಚಾಮುಂಡೇಶ್ವರಿಲಿ ಬೇಡ್ಕೊತಾ ಇದ್ದೀವಿ. ಜೈ ಡಿ ಬಾಸ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತೇಳಿ, ಸಂಕೋಡು, ಸೊರಬ ತಾಲೂಕು ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿ ನನ್ನೆಲ್ಲ ನೇಮಕ ಮಾಡಿದ್ದಾರೆ. ಇವತ್ತು ನಮ್ಮ ಬಾಸ್ ಅವರ 48ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸೊರಬ ತಾಲೂಕಿನ ಸುತ್ತಮುತ್ತ ಎಲ್ಲ ಅಭಿಮಾನಿಗಳೆಲ್ಲ ಸೇರಿ ಸೊರಬ ಶ್ರೀ ಸಾಯಿ ರುದ್ರಾಶ್ರಮದಲ್ಲಿ ಶಟರನ್ನು ಕೊಟ್ಟು ನಮ್ಮ ಕೈಲಾದ ಒಂದು ಸಹಾಯ ಮಾಡಿ ಇವತ್ತು ಈ ಮುಖಾಂತರ ನಮ್ಮ ಬಾಸ್ ಬರ್ತಡೇನು ಭಾಳ ಸರಳವಾಗಿ ಮಾಡ್ಬೇಕಂತೇಳಿ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಬರ್ತಡೇಯನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ಅವರಿಗೆ ಈ ಒಂದು ಇಷ್ಟು ದಿನ ಬರ್ತಿರೋಂಥ ಕಷ್ಟಗಳು ಎಲ್ಲವೂ ಕೂಡ ನಿವಾರಿಸಿ ಈ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಎತ್ತರಕ್ಕೆ ಅವರು ಬೆಳೀಲಿ ಎಂದು ನಾವೆಲ್ಲರೂ ಸೇರಿ ಹಾರೈಸ್ತಾ ಇದ್ದೀವಿ.
ಒಟ್ಟಾರೆ ದರ್ಶನ್ ಜೈಲು ಸೇರಿ ಹೊರಬಂದ ಮೇಲೆ ದರ್ಶನ್ ಕತೆ ಮುಗೀತು ಅಂತ ಹೇಳುವವರಿಗೆ ಅವರ ಫ್ಯಾನ್ಸ್ಗಳೇ ಸರಿಯಾಗಿ ಉತ್ತರವನ್ನು ನೀಡಿದ್ದಾರೆ. ದರ್ಶನ್ ಕತೆ ಮುಗಿದಿಲ್ಲ, ಈಗಷ್ಟೇ ಆರಂಭವಾಗಿದೆ ಅಂತ ಡೆವಿಲ್ ಟೀಸರ್ನಲ್ಲೂ ಕೂಡ ಸಾರಿ ಸಾರಿ ಹೇಳುವಂತಿದೆ. ಸ್ನೇಹಿತರೆ, ನಿಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
Challenging star ಜೈ D boss.
TV12 Kannada, ಇದು ಕನ್ನಡಿಗರ ಧ್ವನಿ.